ಕ್ಷಮಿಸಿ khavandaru, ನಾನು ನನ್ನ ಗಂಡನಿಗೆ ಹೇಳಿಲ್ಲ. ಹೊಲದ ಬಿತ್ತನೆಗೆ ದುಡ್ಡಿಲ್ಲ ಅಂದಾಗ ಕಾಸು ಕೊಟ್ಟಿದ್ದು ಧರ್ಮಸ್ಥಳ ಸಂಘದಿಂದ ಅಂತ. ನನ್ನ ಮಗನಿಗೂ ಕೂಡ ಹೇಳಿಲ್ಲ. ಡಿಗ್ರಿ ಮಾಡೋಕೆ ವರ್ಷಕ್ಕೆ ನಲ್ವತ್ತು ಸಾವಿರ ಫೀಸ್ ಕಟ್ಟಿದ್ದು ನಮ್ಮದೇ ಸಂಘದಿಂದ ಅಂತ. ನನ್ನ ಮಗಳಿಗೆ ನಾ ಏನು ಹೇಳಿಲ್ಲ. ಅವಳ ಅಕೌಂಟಲ್ಲಿ ಐವತ್ತು ಸಾವಿರ ಸ್ಕಾಲರ್ಶಿಪ್ ಬರೋದು ಧರ್ಮಸ್ಥಳದಿಂದ ಅಂತ. ನನ್ನ ದೊಡ್ಡ ಮಗಳಿಗೆ ಹೇಳಿಲ್ಲ, ಮದುವೆ ಟೈಮಲ್ಲಿ ಎಲ್ಲಿಂದ ಲಕ್ಷಾಂತರ ರೂಪಾಯಿ ಸಹಾಯ ಬಂತು ಅಂತ. ಮತ್ತೆ ಅಮ್ಮನಿಗೂ ಹೇಳಿಲ್ಲ ನಾನು, ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ಎಂಬತ್ತು ಸಾವಿರ ಆದಾಗ ಆಸ್ಪತ್ರೆ ಬಿಲ್ಲು ಸಂಘ ನೋಡಿಕೊಂಡದ್ದು ಅಂತ. ಅಜ್ಜಿಗೂ ಹೇಳಿಲ್ಲ ನಾನು, ಪ್ರತಿ ತಿಂಗಳು ಅವಳಿಗೆ ಒಂದು ಸಾವಿರ ಪೆನ್ಷನ್ ಹೆಗ್ಡೆ ಅವರು ಕಳಿಸ್ತಿರೋದು ಅಂತ. ಇನ್ನು ಕೆಲವನ್ನು ಹೇಳಿಲ್ಲ. ಇಲ್ಲ, ನಾನು ನಿಮಗೆ ಹೇಳಲೇ ಇಲ್ಲ. ನಮ್ಮ ತೋಟದಲ್ಲಿರೋ ಬೋರ್ವೆಲ್ ಬಗ್ಗೆ, ಮನೆ ಮೇಲಿರೋ ಸೋಲಾರ್ ಬಗ್ಗೆ, ಮನೆ ಒಳಗಿರೋ ಟೈಲರ್ ಮಿಷಿನ್ ಬಗ್ಗೆ, ನಮ್ಮ ಹಟ್ಟಿಲಿರೋ ಹಸು ಬಗ್ಗೆ, ಇದನ್ನೆಲ್ಲ ಮಾಡಿ ಇಡೀ ನಮ್ಮೂರನ್ನೇ ಉದ್ಧಾರ ಮಾಡಿದ್ದು ಧರ್ಮಸ್ಥಳ ಕ್ಷೇತ್ರ ಅಂತ ನಾ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ ಸ್ವಾಮಿ. ನಿಮ್ಮ ಬಗ್ಗೆ ನಾ ಅವತ್ತೇ ಹೇಳಬೇಕಿತ್ತು. ಇದು ನಿಯತ್ತಿಲ್ಲದ ಸಮಾಜ ಸ್ವಾಮಿ, ನಮ್ಮನ್ನು ಕ್ಷಮಿಸಿ ಬಿಡಿ khavandaru.
ಧರ್ಮಸ್ಥಳ ಗೆಳೆಯರೇ, ಅದು ನಮ್ಮ ಶ್ರದ್ಧಾ ಕೇಂದ್ರ. ಹೋರಾಟ ಆರೋಪಿಗಳ ವಿರುದ್ಧ ಆಗ್ಲಿ, ಪೊಲೀಸರ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಆಗ್ಲಿ, ಜೊತೆಗೆ ಇನ್ನು ಮುಂದೆ ಕೂಡ ತನಿಖಾ ಏಜೆನ್ಸಿಗಳ ಜವಾಬ್ದಾರಿಯನ್ನ ಹೆಚ್ಚು ಮಾಡಬೇಕು ಅನ್ನೋ ತರದ ಕಾನೂನುಗಳನ್ನ ತರೋ ಕಡೆಗೆ ನಮ್ಮ ಹೋರಾಟ ಇರಲಿ. ಆದ್ರೆ ಧರ್ಮಸ್ಥಳದ ವಿರುದ್ಧ, ಅದರ ಮೇಲಿನ ಶ್ರದ್ಧೆಯ ವಿರುದ್ಧ ಈ ಹೋರಾಟ ಆಗದೇ ಇರಲಿ. ನನಗೀಗಲೂ ಕೂಡ ಧರ್ಮಸ್ಥಳದ ಮೇಲೆ, ಅಣ್ಣಪ್ಪನ ಮೇಲೆ ನಂಬಿಕೆ ಇದೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಲಿ ಅನ್ನೋದರ ಜೊತೆ ಜೊತೆಗೆ ಇನ್ನು ಮುಂದೆ ನಮ್ಮ ಹೆಣ್ಣು ಮಕ್ಕಳ ಮೇಲಾಗುವ ಇಂಥ ದೌರ್ಜನ್ಯದ ಪ್ರಕರಣಗಳು ಕಡಿಮೆ ಆಗಲಿ.